ನಮಸ್ಕಾರ Karnataka, welcome back to our YouTube channel. ಕೂರ್ಗಿಗೆ ಬಂದು ಇವತ್ತು ಎರಡನೇ ಪ್ಲೇಸಿಗೆ ಬಂದಿದ್ದೀನಿ. ಅದೇ ನಮ್ಮ Chiklihole. ಕುಶಾಲನಗರದಿಂದ ಒಂದು 15-20 ಕಿಲೋಮೀಟರ್ಸ್ ಅರೌಂಡ್. ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ನೋಡಿ. ಸೊ Chiklihole ಬಂದು ಇಲ್ಲಿ ಫುಲ್ಲು ಡ್ಯಾಮ್ ರಿವರ್ಸ್ ಎಲ್ಲ ಕಾಣಿಸುತ್ತೆ. ಸೊ Chiklihole ಪ್ರಾಪರ್ ನೋಡಬೇಕಂದ್ರೆ ನಾವು ಫುಲ್ಲು ಒಳಗಡೆ ಹೋಗಬೇಕು. ಇನ್ನೂ ಇದು ಬಂದು ರಿಸ್ಟ್ರಿಕ್ಟೆಡ್ ಏರಿಯಾ, ಇಲ್ಲೆಲ್ಲ ಹೋಗೋಂಗಿಲ್ಲ. ಮಳೆಗಾಲ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಇಳಿಬೋದು. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಕೆಳಗಡೆ ಇದ್ದರು. ಪ್ರಿಫರ್ ಟೈಮ್ ಬಂದುಬಿಟ್ಟು ಮಳೆಗಾಲ ಇದ್ದಾಗ ಬನ್ನಿ. ವರುಣ್ ಬರ್ತಿದೆ,
ಇಲ್ಲಿ ಇದಿದೆ ಅಂತ ಹೆಸರು ಬರ್ದಿದೆ, ಇಲ್ಲಿ ಕಾಣ್ತಿಲ್ಲ.
ನೇಮ್ ಬರ್ತಿದೆ Chiklihole. ಇವಾಗ ಕಾಣಿಸಲ್ಲ ಮಳೆಗಾಲದಲ್ಲಿ ಅದು.
ಮಳೆಗಾಲದ ಅಂತಲ್ಲ, ಎಲ್ಲ ಕಿತ್ತೋಂಟು ಪೇಂಟ್ ಎಲ್ಲ.
ಹಾಂ, ನೋಡೋಣ, ಯೂಟ್ಯೂಬ್ ಬೆಳೆದ್ರೆ ಒಂದು ಪೈಂಟ್ ಹಾಕ್ಸೋಣ.
ಅಲ್ಲಿ ನೋಡ್ಬೇಕು ಸೂಪರ್. ಪೇಂಟ್ ಹಾಕ್ಬಿಟ್ಟು ಪೇಂಟ್.
ಮಳೆ ಸ್ಟಾರ್ಟ್ ಆಯ್ತು ನೋಡು, ಅಲ್ಲಿಂದ ವೀಡಿಯೋದಲ್ಲಿ ಕ್ಲಿಯರಾಗಿ ಬರಲ್ಲ, ಬಟ್ ಅಲ್ಲಿಂದ ಕಾಣಿಸ್ತಿದೆ ನೋಡು, ಜೋರು.
ಇದು ನೀರು ಅಲ್ಲಿಂದ, ಇದು ಕಾವೇರಿ ನೀರು ಇದು.
ಈ ಸೈಡ್ ಏನಿಲ್ಲ, ಈ ಸೈಡ್ ಬರೀ ನಾರ್ಮಲ್.
ಫುಲ್ ಬೆಟ್ಟ ಗುಡ್ಡಗಳು. ಯಾರಿಗೆ ಗೊತ್ತಿಲ್ಲ ಅಲ್ಲಿ ಆಯ್ತು.
ಹಂಗೆ ಅದೆಲ್ಲ ಕಟ್ಸಿರೋದಲ್ಲ ಕೆಳಗಡೆದು. ಅದಕ್ಕೇನೋ ಹೆಸರು ಇದೆಯಲ್ಲ, ಏನದು?
ಅಂದ್ರೆ ನೀರು ಫೋರ್ಸಾಗಿ ಹೋಗ್ತಲ್ಲ
ಇದಕ್ಕೇನೋ ಹೆಸರು ಇದೆಯಲ್ಲ, Chiklihole.
ಚಿಕ್ಲಿ ಒಳಗೆ.
Chiklihole ಓಕೆ. ಅದು ಕೆಳಗಡೆ ಅದಕ್ಕೆ Chiklihole. ಇಲ್ಲೊಂದು ಬೋರ್ಡ್ ಇತ್ತಲ್ಲ,
ಇದೆಲ್ಲ ಡ್ರೋನ್ ಅಂತ ಸೈಜ್ ಸಿಗುತ್ತೆ.
ಡ್ರೋನ್ ವ್ಯೂ ಚೆನ್ನಾಗಿ ಬರುತ್ತೆ ಇದು.
ನೋಡ್ತಾ ನೀರ್ ಹೆಂಗ್ ಹರಿತಾ ಇದೆ.
ಹಾಂ, ವಿಡಿಯೋ ಕೂತ್ಕೋ, ಹೆಲ್ಮೆಟ್ ಹಾಕೋ.
ಟೈಟ್ ಆಗಿದೆಯಲ್ಲ?
ಆ ಎಂಡಿಂದ ಬಂದಿದ್ದ ನೀರೆಲ್ಲ ಇಲ್ಲಿಗೆ ಬರುತ್ತೆ, ಓಕೆನಾ? ಅದು ಅಷ್ಟು ಸ್ಲೋಪ್ ಮಾಡಿ ಹಂಗೆ ಡಿಸೈನ್ ಕಟ್ಟಿದ್ದಾರೆ. ಸಖತ್ತಾಗಿರೋ ಒಂದು ಐಡಿಯಾ. ಇವನ್ ಎಂತಿರುತ್ತೆ ಡಿಸೈನ್ ಏನಿದೆ ಮಾಡಿರೋದು ನೆಕ್ಸ್ಟ್ ಲೆವೆಲ್ ಇದೆ. ಡಿಸೈನ್ಸ್ ಎಲ್ಲ ಒಳಗಡೆಯಿಂದ ತೂತ ಮಾಡಿಬಿಟ್ಟು ಕಟ್ಬಿಟ್ಟು ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಸಖತ್ ಮಳೆಗಾಲದಲ್ಲಿ ಬನ್ನಿ, ಸಖತ್ತಾಗಿರುತ್ತೆ ನೋಡೋಕ್ಕೆ.
ಅಲ್ಲೂ ಬೈ ತೂತಾಗ ನೀರು ಹೋಗ್ತೀವಿ ಒಳಗೆ.
ಎಲ್ಲಿ
ಅಲ್ಲಿ ಕಾಣ್ತಿದ್ಯಲ್ಲ ಕೆಳಗೆ ತೂತ ಅಲ್ಲಿ ತೂತಾಗ ಅಲ್ಲೆಲ್ಲ ತೂತು ತೂತಾಗ್ಬಿಟ್ಟಿದೆ ಅಲ್ವಾ?
ತೂತಲ್ಲ ಇದು, ಕೆಳಗಡೆ ಹರ್ಕೊಂಡ್ ಬಂದು ಹಂಗ ಹೋಗೋದು.
ಏ ಬೈ, ಅಲ್ಲಿ ನೋಡು ಬೈ.
ಓಕೆ, ಇದು ಅಂತಿದ್ರಲ್ಲ ನೀನು, ಪಾಯಿಂಟ್ ಪಾಯಿಂಟ್ ಇಂದ ನೀರ್ ಬರ್ತಿದೆ.
ಇದಲ್ಲ. ಹ್ಮ್, ಏನೋ ಡ್ಯಾಮೇಜ್ ಆಗ್ಬಿಟ್ಟಿದೆ ಅದು.
ಹಾ, ಅದೇ ಡ್ಯಾಮೇಜ್ ಎಲ್ಲ ಅವರೇ ಮಾಡಿರೋದು ಅನ್ಸುತ್ತೆ.
ಹೌದಾ?
ತುಂಬ ಇದೆ ನೋಡಿ, ಇದು ಸುತ್ತ ಇದೆ ನೋಡು.
ಇಲ್ಲ, ಜಾಸ್ತಿ ನೀರು ಹೋಗಲ್ಲ ಅಂತ.
ಇದು ಬರೀ ಹರ್ಕೊಂಡ್ ಬರೋದು, ಅದು ಇರೋದಕ್ಕೆ ಡಿಸೈನ್ ಆಗಿ ಕಾಣಿಸುತ್ತೆ ನೋಡು.
ಓ, ಕೆಳಗೆ. ಹ್ಮ್ ನೊರೆ ತರ ಬರುತ್ತೆ.
ಅದೆಲ್ಲ ಇದೆಯಲ್ಲ ಇವಾಗ ತೂತ್ ತೂತ್ ಮಾಡಿಟ್ಟಿದಾರಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ತೂತ್ ತೂತಿದೆ ನೋಡು.
ನೊರೆ ತರ ಬರೋದು ಅಲ್ಲ ಬೈ.
ಅದರಿಂದ ನೀಟಾಗಿ ಬರೋದು ಕಾಣಿಸುತ್ತೆ ಡಿಸೈನ್ ಆಗಿ.
ಅಂದ್ರೆ ಯಾಕೆ ಗೊತ್ತಾ, ಅದು ಕೆಳಗಿರೋ ನೀರು ಹೋಗ್ಬೇಕಲ್ಲ, ಮ್ಯಾಲೆ ಬಂದ್ರೆ ಮ್ಯಾಲೇನ ಹೋಗುತ್ತೆ, ಕೆಳಗೆ ನೀರು ಹೋಗುತ್ತೆ.
ಹ್ಞೂ ಕರೆಕ್ಟು. ಹಾ, ಅದೇ ಕರೆಕ್ಟು.
ಅದಕ್ಕೆ ಆ ಕೆಳಗೆ ತೂತ
ಇದು ಅದೇ ಡಿಸೈನ್ ಆಗ್ಬಿಟ್ಟಿದೆ.
ತೂತಲ್ಲ ಬೈ.
ಸುಮ್ಮನೆ
ಇಲ್ಲ ಬೈ, ಅದು
ಅದೇನು ಒಳಗಡೆಯಿಂದ ಇಲ್ಲ ಇಲ್ಲಿ. ಏ
ಇಲ್ಲ ಬೈ, ಇವನು ಹೇಳ್ದಲ್ಲ ಸ್ಲೋಪಿಂಗ್ ಮಾಡೋರಲ್ಲ ಹಿಂಗೆ, ಆ ಸ್ಲೋಪಿಂಗ್ ಇಂದಾನೆ ತೂತ್ ತೂತ್ ಮಾಡಿ ಇಟ್ಟಿರೋದು.
ಸ್ಲೋಪಿಂಗ್ ಮಾಡ.
ಇವಾಗ ಕೆಳಗಡೆ ಡೌನ್ ಅಲ್ಲಿ ನೀರಿರುತ್ತಲ್ಲ, ಅದು ಅಲ್ಲೇ ಇರುತ್ತಲ್ಲ, ಅದು ಹರ್ಕೊಂಡು ಹೋಗ್ಬೇಕಂತ ಅಲ್ಲಲ್ಲಿ ಮಾಡಿಟ್ಟಿರೋದು.
ಆ ತೂತು ಇರುತ್ತೆ ಯಾಕೆ ಗೊತ್ತಾ?
ನೀನ್ ನೋಡು ಈಗ ಅಲ್ಲಿ ತನಕ ಇದೆ ನೋಡು
ಅದು ಇವಾಗ ಅದು ಯಾಕೆ ಹೇಳು ಗೊತ್ತಾ? ಕೆಳಗಿರೋ ನೀರು
ಬೈ, ಅಲ್ಲಿ ಇದೆಯಲ್ಲ ಅಲ್ಲಿ ತನ, ಅಲ್ಲಿ ಬಾರ್ಡ್ರಿಂದಾನೇ ಇದೆ ತೂತು.
ಇವಾಗ ಮೇಲೆ ಬಂದಿರೋ ನೀರು ಹರ್ಕೊಂಡು ಹೋಗುತ್ತೆ, ಕೆಳಗಿರೋ ನೀರು ಹೋಗ್ಬೇಕಂದ್ರೆ ತೂತಲ್ಲಿ ಹೋಗ್ಬೇಕು.
ಡಿಸೈನ್ ಬರುತ್ತೆ, ಡಿಸೈನ್ ಬರಕ್ಕಲ್ಲ, ನೀರ್ ಹೋಗ್ಲಿ ಅಂತ.
ಈ ಕೆಳಗಡೆ
ಅದಕ್ಕೆ ಸ್ಕೂಲ್ಗೆ ಹೋಗ ಅಂದ್ರೆ ಬೇಡ ಬಿಡು.
ನೀರು ಮೇಲೆ ಹೋಗಿ ಸ್ಕೂಲಿಗೆ ಹೋಗಲ್ಲ ಅಂದ್ರೆ ಕಾಲೇಜಿಗೆ ಹೋದ್ರೆ ಹಿಂಗೆ.
ಸ್ಕೂಲ್ಗೆ ಹೋಗ್ದೆ ಕಾಲೇಜ್ ಹೋಗಿರೋ
ಇದು ನೀರು ತೂಕ ಮಾಡಿ ನಮ್ಗೆ ಇರ್ತಿತ್ತಿಲ್ಲ, ನೀರೆಲ್ಲ ಅಷ್ಟು ಚೆನ್ನಾಗಿರ್ತಿತ್ತು.
ಅದ್
ತೂತ ಮಾಡಿಲ್ಲ, ಅದು ಹಿಂಗಿರ್ತಾ ಇತ್ತು ನೋಡಿ ಇಲ್ಲಿ ಲೈನ್ ಆಗಿ ಹೋಗ್ತಾ ಇತ್ತು.
ಯಾರು ಬಂದು ನೋಡ್ತಿರ್ಲಿಲ್ಲ ಅವಾಗ. ಅದ್ ನೀರ್ ಒಂಥರ ಹಿಂಗ್ ಕಾಣ್ತಿತ್ತಲ್ಲ, ಪಾಚೆ ಪಾಚೆ ಅಲ್ಲ, ಪಾಮಾಜಿ ಪಾಮಾಜಿ ಅಂತೀಯ, ಪಾಚೆ ಹಿಡ್ದಿದ್ದಂತ, ಅದಕ್ಕೆ ಹಂಗ್ ಕಾಣಿಸುತ್ತೆ.
ಅದು ಪಾಚಿ ಇದೆ ಬೈ. ಹಾ
Bro
Hi.
hi,
hi, ಯಾವ ಯೂಟ್ಯೂಬ್ ಚಾನಲ್ ಬಿಡ್ತೀರಾ ಕೇಳತ್ಲಿಗೆ?
Road Monk, Road Monk.
What? Okay.
Second ಮಾಡಪ್ಪ.
Chicken man.
Second second
Strangers ಇಂದ ಸ್ವಲ್ಪ ದೂರ.
ಸೆಕೆಂಡ್.
ನೇಮೇನು?
Tasvi. So she is 1 year old.
ನೋಡೋದ್ರಲ್ಲೇ ಬಾಕಿ ಆಗಿದೆ. ಇನ್ನೇನಾದರೂ ಈ ವ್ಯೂ ನೋಡ್ಬೇಕಂತಂದ್ರೆ ಆ ಸ್ಟೆಪ್ಸ್ ಇದೆಯಲ್ಲ ಅಲ್ಲಿ, ಅಲ್ಲಿಂದ ಇಳ್ಕೊಂಡು ಕೆಳಗಡೆಯಿಂದ ಬರ್ಬೋದು. ಸ್ವಲ್ಪ ಏನಂತಾರೆ ಗಲೀಜಿದೆ ಪ್ಲೇಸಸ್ ಎಲ್ಲ, ಅಂದರೆ ಯಾರು ಮಾಡಿಟ್ಟಿರೋದಂತಲ್ಲ, ನಾವೇ ಬಂದಾಗಿರೋದು. ರೋಡೆಲ್ಲ ಇಕ್ಕಟ್ಟಿದೆ, ಅಲ್ಲಿಂದ ಬರೋ ನೀರು ಹಿಂಗೆ ಹರ್ಕೊಂಡು ಹೋಗುತ್ತೆ. ಇಲ್ಲಿ ರೋಡು ಆ್ಯಕ್ಚುಲಿ ರೋಡ್ ಇದೆ ಆ ಸೈಡಲ್ಲಿ, ಆ ನೀರು ಹಿಂಗೆ ಹರ್ಕೊಂಡು ಬರುತ್ತೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ತುಂಬಾ ಜಾಗ್ರತೆ ಮಾಡ್ಕೊಳ್ಳಿ. ನೀರು ಹರಿಯೋ ಜಾಗ ಒಂದು ಓಪನ್ ಪ್ಲೇಸು. ನಾ ಹೇಳ್ದಲ್ಲ ಅವಾಗಲೇ, ರೋಡು ಗಾಡಿ ಎಲ್ಲ ಬರುತ್ತೆ, ಪ್ರೈವೇಟ್ ಪ್ರಾಪರ್ಟಿ ಇದ್ದಿದ್ದು. ಆ್ಯಕ್ಚುಲಿ ಗಾಡಿ ಬರೋಂಗೂ ಇಲ್ಲ, ಬಟ್ ಕೆಲವೊಂದು ಗಾಡಿ ಬರುತ್ತೆ, ಯಾರ್ದು ಏನಂತ ಗೊತ್ತಿಲ್ಲ. ಬಟ್ ಅಲ್ಲೊಂದು ಬೋರ್ಡ್ ಇದೆ ಪ್ರೈವೇಟ್ ಪ್ರಾಪರ್ಟಿ ಅಂತ. ಸೊ ಚೆನ್ನಾಗಿದೆ. ಒನ್ ಡೇ ಏನಾದರೂ ಕುಶಾಲನಗರಕ್ಕೆ ಬರ್ತೀರಾ ಅಂದರೆ ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಸಾಕು ಸ್ಪೆಂಡ್ ಮಾಡೋಕೆ ಇಲ್ಲಿ.
ಕಾಣ್ತಿದ್ಯಾ ಏನಾದ್ರು?
ಇಲ್ಲ ಬೈ, ನಿಷೇಧಿತ ಪ್ರದೇಶ ಅದೊಂದು ಕಾಣಿಸ್ತಿದೆ, ಕೆಳಗಡೆ ಏನೋ ಇದೆ.
ಕೆಳಗಡೆ ಸಾರ್ವಜನಿಕ
ಯಾವ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಪ್ರವೇಶನೇ ಅದು. ಸಾರ್ವಜನಿಕರಿಗೆ ಬೈಯೋದು ಅಲ್ಲಿ.
ಪ್ರವೇಶವಿಲ್ಲ.
ಯಾರಿಗೆ? ಸಾರ್ವಜನಿಕ. ಇದು ಕೆಳಗಡೆಯಿಂದ ಮಾಡಿಸಿರೋಂಥದ್ದು Chiklihole ಅಂತ. ಆ ಸೈಡಲ್ಲಿ ಕನ್ನಡದಲ್ಲಿದೆ, ಅದು ಬರ್ತಿಲ್ಲ ಕರೆಕ್ಟಾಗಿ. ಸೊ ನೆಕ್ಸ್ಟ್ ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಜೈ ಹಿಂದ್, ಜೈ ಕರ್ನಾಟಕ.